ನಮಸ್ಕಾರ, ನಾನು ಸಂಜನಾ. ನವರಾತ್ರಿಯ ಶುಭಾಶಯಗಳು. ಈ ದಿನ ನವರಾತ್ರಿ ಪ್ರಾರಂಭ. ನವರಾತ್ರಿಯ ಮೊದಲ ದಿನ, ಮೊದಲ ದಿನದ ಸಂದರ್ಭದಲ್ಲಿ ತಾಯಿ ಶೈಲಪುತ್ರಿಯನ್ನು ನಾವು ಆರಾಧನೆ ಮಾಡ್ತೇವೆ.
ಈ ದಿನದಲ್ಲಿ ಯೋಗ ಸಾಧಕರು ಮೂಲಾಧಾರದ ಚಕ್ರದ ಮೇಲೆ ಗಮನವಿಟ್ಟು ಧ್ಯಾನ ಮಾಡಬೇಕು. ಸಾಧನಾ ಕ್ರಮದ ಮೊದಲ ದಿ ಹಂತವೇ ಇದು. ಚಂಚಲ ಚಿತ್ತವಾದ ಮನಸ್ಸಿನ ಮೇಲೆ ಯಾರು ನಿಯಂತ್ರಣ ಸಾಧಿಸಲು ಬಯಸ್ತಾರೋ ಶೈಲಪುತ್ರಿಯ ಆರಾಧನೆಯನ್ನು ಮಾಡಬೇಕು. ಈ ಆರಾಧನೆಯಿಂದ ಬಲ, ಶೌರ್ಯ, ಇಂದ್ರಿಯ ನಿಗ್ರಹ ಸಾಧ್ಯ.
ಇಲ್ಲಿ ಒಂದು ಶ್ಲೋಕವನ್ನು ನಾವು ಹೇಳೋಣ. ಓಂ ಜಯದೇವಿ ನಮಸ್ತುಭ್ಯಂ ಜಯ ಭಕ್ತ ವರಪ್ರದೆ ಜಯಶಂಕರ ವಾಮಾಂಗಿ ಮಂಗಳೇ ಸರ್ವಮಂಗಳೇ. ಈ ಒಂದು ಸಂದರ್ಭದಲ್ಲಿ ನಾನು ತಾಯಿಗೆ ಪೂಜೆ ಮಾಡುವಂಥ ಒಂದು ಹಾಡನ್ನು ಹಾಡ್ತಾ ಇದ್ದೇನೆ. ಇದನ್ನು ನೀವು ಕಲಿಯಿರಿ. ಇದು ಬಹಳ ಸಾಂಪ್ರದಾಯಿಕವಾದ ಒಂದು ಹಾಡು. ಇದು ಉತ್ತರ ಕನ್ನಡದ ಹವ್ಯಕರ ಸಮಾಜದಲ್ಲಿ ಹಾಡುವಂಥ ಹೆಚ್ಚಿನವರು ಈ ಒಂದು ಹಾಡನ್ನು ನವರಾತ್ರಿಯಲ್ಲಿ ಹಾಡ್ತಾರೆ. ಅದನ್ನು ನಾನಿವತ್ತು ಹಾಡ್ತಾ ಇದ್ದೇನೆ. ಯಾಕೆಂದರೆ ಹಿಂದಿನ ಹಾಡುಗಳನ್ನು ಉಳಿಸಿ ಬೆಳೆಸಬೇಕಾಗಿರೋದು ನಮ್ಮ ಕರ್ತವ್ಯ ಕೂಡ. ಸೊ ಇದು ಯಾಕೆ ಅಂದರೆ ಮುಂದಿನ ಪೀಳಿಗೆಗೆ ನೆನಪಿರಲಿ ಅನ್ನೋ ದೃಷ್ಟಿಯಿಂದ ಈ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ಲರಿಗೂ ಪ್ರಸಾರ ಆಗಲಿ ಅನ್ನೋದು ನನ್ನ ಮೂಲ ಉದ್ದೇಶ. ನೀವು ಕಲೀರಿ ಮತ್ತು ನಿಮ್ಮ ಮಕ್ಕಳಿಗೂ ಕಲಿಸಿ. ದೇವಿಗೆ ಪೂಜೆ ಮಾಡಿರುವಂಥ ಒಂದು ಹಾಡು. ಮನದೋಳು ಪೂಜಿಸುವೆ ಶ್ರೀದೇವಿಯ, ಮನದೋಳು ಪೂಜಿಸುವೆ, ಮನದೋಳು ಪೂಜಿಸಿ ಘನ ಹರುಷದಿ ನಾನು ಚಿನುಮಾಯ ರೂಪಳ ನೆನೆಯುತ್ತ ತಾಯಿಯ ಮನದೋಳು ಪೂಜಿಸುವೆ ಶ್ರೀದೇವಿಯ ಮನದೋಳು ಪೂಜಿಸುವೆ. ತಟ್ಟೆಯ ತಂದಿಟ್ಟು ಪಾದಗಳೆರಡ ತಟ್ಟನೆ ತೊಳೆಯುವೆನು, ತಟ್ಟನೆ ವರಿಸುತ್ತ ಬೆಟ್ಟು ಚಾವಡಿ ಬರೆದು ಇಟ್ಟ ಕಾಲುಂಗುರ ಇಟ್ಟ ಬೆರಳಿನೋಳು ಮನದೋಳು ಪೂಜಿಸುವೆ ಶ್ರೀದೇವಿಯ ಮನದೋಳು ಪೂಜಿಸುವೆ. ಸರಪಣಿ ಪೈಜನವ ಇಡುವೆ ತಾಯೇ ಪರಿಪರಿ ವಸ್ತು ಕೊಟ್ಟು, ಜರಿಯ ಪೀತಾಂಬರ ಉಡಿಸುತ್ತ ನಾನೀಗ ಹರುಷಾದಿ ತೊಡಿಸುವೆ ಜರಿಯ ಕುಪ್ಪಸವನ್ನು ಮನದೋಳು ಪೂಜಿಸುವೆ ಶ್ರೀದೇವಿಯ ಮನದೋಳು ಪೂಜಿಸುವೆ.
ಅರಿಶಿನ ಕುಂಕುಮವ ಹಚ್ಚುತ್ತಲೀಗ ಕೊರಳಿಗೆ ಗಂಧವನು, ಪರಮ ಸುಗಂಧದ ಎಣ್ಣೆಯ ಹಚ್ಚುತ್ತ ಹರುಷದಿ ಮುಡಿಸುವೆ. ಅರಳು ಮಲ್ಲಿಗೆ ಮಾಲೆ ಮನದೋಳು ಪೂಜಿಸುವೆ, ಶ್ರೀದೇವಿಯ ಮನದೋಳು ಪೂಜಿಸುವೆ. ಬಟ್ಟು ಮುತ್ತಿನ ಬುಗುಡಿ ನಾನಿಡುವೆ ತಾಯೇ ನೆಟ್ಟನೆ ಗಾಢ್ಯವನು, ನೆಟ್ಟನೆ ನೋಡುತ್ತಾ ಇಟ್ಟ ತಾಯಿಯೇ ಬೇಗ ಬಟ್ಟನು ಹರಳಿ ನೋಳಿಟ್ಟೆವು ಹೂಗಳ ಮನದೋಳು ಪೂಜಿಸುವೆ, ಶ್ರೀದೇವಿಯ ಮನದೋಳು ಪೂಜಿಸುವೆ. ಹಣ್ಣು ಕಾಯಿಗಳಿಂದ ಇಡುವೆ ತಾಯೇ ಉಡಿಲನು ತುಂಬುವೆನು, ಕಣ್ಣಂತೂ ಎನಗಿಲ್ಲೇ ನಿನ್ನ ನೋಡುವುದಿಲ್ಲೇ, ಎನ್ನ ಮನದಿ ತೋರೆ ಎನ್ನ ಶ್ರೀತಾಯೇ ಮನದೋಳು ಪೂಜಿಸುವೆ, ಶ್ರೀದೇವಿಯ ಮನದೋಳು ಪೂಜಿಸುವೆ. ಧೂಪ ದೀಪಗಳಿಂದ ತಾಯಿಯೇ ಎನ್ನ ತಾಪವ ಕಳೆಯೇ ಮಾಯೇ, ಪಾಪವ ಮಾಡಲು ಮುಕ್ತಿ ಕೊಡುವುದಿಲ್ಲೇ, ಪಾಪಿಯು ನಾನೀಗ ನೀ ಕೃಪೆ ಮಾಡಮ್ಮ ಮನದೋಳು ಪೂಜಿಸುವೆ, ಶ್ರೀದೇವಿಯ ಮನದೋಳು ಪೂಜಿಸುವೆ. ಮನದೋಳು ಪೂಜಿಸಿ ಘನ ಹರುಷದಿ ನಾನು ಚಿನುಮಾಯ ರೂಪಳ ನೆನೆಯುತ್ತ ತಾಯೇ ಮನದೋಳು ಪೂಜಿಸುವೆ, ಶ್ರೀದೇವಿಯ ಮನದೋಳು ಪೂಜಿಸುವೆ. ಧನ್ಯವಾದಗಳು. ಎಲ್ಲರೂ ಕಲೀರಿ ಹಾಡನ್ನ. ಹಾಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, sanjanascreations. ಧನ್ಯವಾದ. ಮುಂದಿನ ದಿನದಲ್ಲಿ ಮತ್ತೊಂದು ಹಾಡಿನೊಂದಿಗೆ ಮತ್ತೆ ಭೇಟಿಯಾಗೋಣ.